ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಒಂದು ಸಮಯದಲ್ಲಿ ಶ್ರೀಕೃಷ್ಣರ ಬಳಿ ಮಹರ್ಷಿ ನಾರದರು ಅವರನ್ನು ಭೇಟಿ ಮಾಡಲು ದ್ವಾರಕಾ ನಗರಕ್ಕೆ ಬಂದರು. ಭಗವಾನ್ ಶ್ರೀಕೃಷ್ಣ ಅವರನ್ನು ಬಹಳ ಆದರದಿಂದ ಮತ್ತು ಪ್ರೀತಿಯಿಂದ ಸ್ವಾಗತಿಸಿ ಅವರು ಬಂದ ಕಾರಣವನ್ನು ಕೇಳಿದರು. ಆಗ ನಾರದ ಮಹರ್ಷಿಗಳು, ನೀವು ಸರ್ವಜ್ಞ, ಎಲ್ಲವನ್ನೂ ತಿಳಿದಿರುವವರು. ಆದರೂ ಇಂದು ನಾನು ನಿಮ್ಮಿಂದ ತಿಳಿಯುವ ಉದ್ದೇಶದಿಂದ ಬಂದಿದ್ದೇನೆ. ಮನುಷ್ಯನು ಯಾವೆಲ್ಲ ಮರಗಳನ್ನು ನೆಡಬೇಕು, ಯಾವ ಮರಗಳನ್ನು ಮನೆ ಮುಂದೆ ನೆಡಲು ಯೋಗ್ಯವಾಗಿವೆ, ಯಾವ ಮರಗಳನ್ನು ನೆಡುವುದರಿಂದ ಬಡತನ ದೂರವಾಗುತ್ತದೆ ಮತ್ತು ಯಾವ ಮರಗಳು ಶತ್ರು, ರೋಗ, ಭಯ, ಭೂತ ಪಿಶಾಚಿಗಳಂತಹ ತೊಂದರೆಗಳಿಂದ ರಕ್ಷಣೆ ನೀಡುತ್ತವೆ ಎಂದು ಕೇಳಿದರು. ಇದನ್ನು ಕೇಳಿ ಭಗವಾನ್ ಶ್ರೀಕೃಷ್ಣ ಮಂದಹಾಸದಿಂದ, ಮಹರ್ಷಿಗಳೇ, ಇಂದು ನೀವು ಅತ್ಯಂತ ಶ್ರೇಷ್ಠ ಮತ್ತು ಕಲ್ಯಾಣಕಾರಿ ಪ್ರಶ್ನೆಯನ್ನು ಕೇಳಿದ್ದೀರಾ. ಈ ಪ್ರಶ್ನೆಯು ನಿಮಗೆ ಮಾತ್ರವಲ್ಲ, ಸಮಸ್ತ ಮಾನವ ಕುಲದ ಕಲ್ಯಾಣಕ್ಕಾಗಿ ಸಂಬಂಧಿಸಿದೆ. ಈ ಜಗತ್ತಿನಲ್ಲಿ ಮರಗಳ ಕೊಡುಗೆ ಅಮೂಲ್ಯವಾದದ್ದು. ವೃಕ್ಷಗಳು ಯಾವಾಗಲೂ ಪೂಜನೀಯವಾಗಿವೆ, ಏಕೆಂದರೆ ಅವು ಪ್ರಾಣವಾಯು ನೀಡುತ್ತವೆ ಮತ್ತು ಭೂಮಿಯ ಮೇಲಿನ ಜೀವನಕ್ಕೆ ಆಧಾರವಾಗಿವೆ. ಆದರೆ ಇಂದು ನೀವು ಮನೆಯ ಅಂಗಳದಲ್ಲಿ ಮರಗಳನ್ನು ನೆಡುವ ಬಗ್ಗೆ ಕೇಳಿರುವ ಪ್ರಶ್ನೆಯು ಅತ್ಯಂತ ಗೂಢ ಮತ್ತು ಶುಭ ಫಲ ನೀಡುವಂಥದ್ದು ಎಂದು ಹೇಳಿದರು. ಈಗ ನಾನು ನಿಮಗೆ ಯಾವ ಸಸ್ಯಗಳನ್ನು ಮನೆ ಬಳಿ ನೆಡಬೇಕು ಮತ್ತು ಯಾವುದನ್ನು ತಪ್ಪಿಸಬೇಕು ಎಂದು ಹೇಳುತ್ತೇನೆ. ಆದರೆ ಅದಕ್ಕೂ ಮೊದಲು ನಾನು ನಿಮಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ಮರಗಳು ಮತ್ತು ಸಸ್ಯಗಳು ಮನುಷ್ಯನ ಜೀವನದ ಮೇಲೆ ಎಷ್ಟು ಆಳವಾದ ಪ್ರಭಾವ ಬೀರುತ್ತವೆ ಎಂಬುದನ್ನು ಸ್ವತಃ ಅರ್ಥ ಮಾಡಿಕೊಳ್ಳುತ್ತೇವೆ. ಹಿಂದೆ ಮಧ್ಯದೇಶದಲ್ಲಿ ಧನೇಶ್ವರ ಎಂಬ ವೈಶ್ಯ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದರು. ಧನೇಶ್ವರ ಧನವಂತನಾಗಿದ್ದರು, ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರು ದೇವರ ಭಕ್ತರಾಗಿದ್ದರು. ಆತನು ಪ್ರತಿದಿನ ವಿಷ್ಣುವಿನ ಪೂಜೆ ಮಾಡುತ್ತಿದ್ದರು. ದಾನ ಧರ್ಮದಲ್ಲಿ ಸದಾ ಆಸಕ್ತನಾಗಿದ್ದರು. ಆತನ ಪತ್ನಿ ಸುಮತಿ ಕೂಡ ಬಹಳ ಒಳ್ಳೆಯವರು ಮತ್ತು ಧಾರ್ಮಿಕರಾಗಿದ್ದರು. ಅವರ ಮನೆಯಲ್ಲಿ ಧನ, ಸುಖ, ಸಂಪತ್ತು ಮತ್ತು ಸಂತೋಷಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಅನೇಕ ವರ್ಷಗಳು ಶಾಂತಿಯಿಂದ ಕಳೆದವು. ಒಂದು ದಿನ ಧನೇಶ್ವರನ ಹೆಂಡತಿ ಸುಮತಿಯು ಅಂಗಳವನ್ನು ಇನ್ನಷ್ಟು ಸುಂದರಗೊಳಿಸಬೇಕು ಎಂದು ಯೋಚಿಸಿದರು. ಆಕೆ ತನ್ನ ಅಂಗಳದಲ್ಲಿ ಕೆಲವು ಮರಗಳು ಮತ್ತು ಸಸ್ಯಗಳನ್ನು ನೆಟ್ಟರು.
ಆಕೆ ಪ್ರತಿದಿನ ಆ ಸಸ್ಯಗಳಿಗೆ ನೀರು ಹಾಕಿ ಪೂಜಿಸುತ್ತಿದ್ದರು. ಆದರೆ ಯಾವ ವೃಕ್ಷಗಳು ಶುಭ ಫಲ ನೀಡುತ್ತವೋ ಮತ್ತು ಯಾವುವು ಅಶುಭ ಪರಿಣಾಮ ಬೀರುತ್ತವೋ ಎಂಬ ಜ್ಞಾನ ಆಕೆಗೆ ಇರಲಿಲ್ಲ. ಆದ್ದರಿಂದ ಆಕೆ ಸುಂದರ ಮತ್ತು ಇಷ್ಟವಾದ ಮರಗಳನ್ನು ಮಾತ್ರ ನೆಟ್ಟರು. ದುರದೃಷ್ಟವಶಾತ್ ಆ ಮರಗಳಲ್ಲಿ ಹೆಚ್ಚಿನವು ವಾಸ್ತು ಮತ್ತು ಧರ್ಮದ ಪ್ರಕಾರ ಮನೆಗೆ ಅಶುಭ ಎಂದು ಪರಿಗಣಿಸಲ್ಪಟ್ಟಿದ್ದವು. ಸಮಯ ಕಳೆದಂತೆ ಅವರ ಮನೆಯಲ್ಲಿ ನಿಧಾನವಾಗಿ ಕೆಟ್ಟದರ ಲಕ್ಷಣಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಮೊದಲು ಧನೇಶ್ವರನ ವ್ಯಾಪಾರದಲ್ಲಿ ಭಾರಿ ನಷ್ಟವಾಯಿತು. ನಂತರ ಮನೆಯಲ್ಲಿ ಜಗಳಗಳು ಮತ್ತು ವಿವಾದಗಳು ಹೆಚ್ಚಾದವು. ಮರಗಳು ಬೆಳೆದಂತೆ ಅವರ ಜೀವನದಲ್ಲಿ ದುಃಖ, ಬಡತನ ಮತ್ತು ಸಂಕಟಗಳು ಹೆಚ್ಚಾದವು. ಧನೇಶ್ವರನ ವ್ಯಾಪಾರ ಸಂಪೂರ್ಣವಾಗಿ ಮುಳುಗಿಹೋಯಿತು. ಮನೆಯಲ್ಲಿದ್ದ ಸಂಪತ್ತು ಖಾಲಿಯಾಯಿತು. ಊಟಕ್ಕೆ ಹಣವಿಲ್ಲದಂತಾಯಿತು. ಈ ರೀತಿ ಕೇವಲ ಅಶುಭ ವೃಕ್ಷಗಳನ್ನು ನೆಟ್ಟ ಕಾರಣದಿಂದಾಗಿ ಸಮೃದ್ಧಿ ಮತ್ತು ಆನಂದದ ಪ್ರತೀಕವಾಗಿದ್ದ ಆ ಕುಟುಂಬವು ಸಂಪೂರ್ಣವಾಗಿ ಬಡತನ ಮತ್ತು ದುಃಖದಲ್ಲಿ ಮುಳುಗಿಹೋಯಿತು. ಆದರೆ ಧನೇಶ್ವರ ಮತ್ತು ಸುಮತಿಯು ತಮ್ಮ ದುರದೃಷ್ಟಕ್ಕೆ ಮೂಲ ಕಾರಣ ಅವರ ಅಂಗಳದಲ್ಲಿ ನೆಟ್ಟಿದ್ದ ಅಶುಭ ಮರಗಳೇ ಎಂದು ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಧನೇಶ್ವರ ಮತ್ತು ಸುಮತಿಯು ತೀವ್ರ ದುಃಖದಲ್ಲಿ ಮತ್ತು ಬಡತನದಲ್ಲಿದ್ದಾಗ ಒಬ್ಬ ಸಾಧು ಮಹಾತ್ಮರು ಅವರ ಮನೆ ಬಾಗಿಲಿಗೆ ಬಂದರು. ಆ ಸಾಧು ಮಹಾತ್ಮರು ತೇಜಸ್ವಿ ಮುಖ, ಶಾಂತಿ ಮತ್ತು ಕರುಣೆಯಿಂದ ಕೂಡಿದ ದಿವ್ಯ ಕಾಂತಿಯನ್ನು ಹೊಂದಿದ್ದರು. ಅವರನ್ನು ನೋಡಿ ಧನೇಶ್ವರ ತಕ್ಷಣ ಎದ್ದು ನಿಂತರು. ಕೈಜೋಡಿಸಿ ನಮ್ರತೆಯಿಂದ ನಮಸ್ಕರಿಸಿ, ಸಾಧು ಮಹಾತ್ಮರೇ, ಬನ್ನಿ, ಈ ಬಡವನ ಮನೆಗೆ ನಿಮಗೆ ಸ್ವಾಗತ. ದಯವಿಟ್ಟು ಹೇಳಿ, ನಾನು ನಿಮಗೆ ಹೇಗೆ ಸೇವೆ ಸಲ್ಲಿಸಲಿ ಎಂದರು. ಸಾಧು ಮಹಾತ್ಮರು ಶಾಂತ ಧ್ವನಿಯಲ್ಲಿ, ನಾನು ಹಲವು ದಿನಗಳಿಂದ ತೀರ್ಥಯಾತ್ರೆಯಲ್ಲಿದ್ದೇನೆ. ನಿರಂತರ ಸಂಚಾರದಿಂದಾಗಿ ತುಂಬಾ ದಣಿದಿದ್ದೇನೆ. ಆದ್ದರಿಂದ ವಿಶ್ರಾಂತಿ ಪಡೆಯಲು ಸ್ಥಳ ಹುಡುಕುತ್ತಿದ್ದೆ. ನಿಮಗೆ ಆಕ್ಷೇಪವಿಲ್ಲದಿದ್ದರೆ ನನ್ನನ್ನು ನಿಮ್ಮ ಮನೆಯಲ್ಲಿ ಸ್ವಲ್ಪ ಸಮಯ ಉಳಿಯಲು ಬಿಡಿ. ನಾನು ಹಲವಾರು ದಿನಗಳಿಂದ ಹಸಿದಿದ್ದೇನೆ. ಸ್ವಲ್ಪ ಆಹಾರ ಸಿಕ್ಕರೆ ದೊಡ್ಡ ಉಪಕಾರವಾಗುತ್ತದೆ ಎಂದರು. ಸಾಧುಗಳ ಈ ವಿನಮ್ರ ಮತ್ತು ಕರುಣಾಭರಿತ ಮಾತುಗಳನ್ನು ಕೇಳಿ ಧನೇಶ್ವರನ ಕಣ್ಣುಗಳಲ್ಲಿ ಭಕ್ತಿ ತುಂಬಿತು. ಆತನು, ಸಾಧು ಮಹಾತ್ಮರೇ, ನೀವು ಖಂಡಿತವಾಗಿಯೂ ಮಹಾನ್ ಪುಣ್ಯಾತ್ಮರು. ನಿಮ್ಮ ಮುಖಮಂಡಲದಿಂದ ದಿವ್ಯ ತೇಜಸ್ಸು ಹೊರಹೊಮ್ಮುತ್ತಿದೆ. ನಿಮ್ಮ ಪಾದಗಳು ನನ್ನ ಮನೆಯೊಳಗೆ ಬಂದಿರುವುದು ನನ್ನ ಸೌಭಾಗ್ಯ. ನಿಮ್ಮ ಸೇವೆ ಮಾಡುವುದು ನನಗೆ ಪರಮ ಆನಂದದ ವಿಷಯ. ದಯವಿಟ್ಟು ಒಳಗೆ ಬನ್ನಿ ಎಂದರು.
ಸಾಧು ಮಹಾತ್ಮರು ನಕ್ಕು ಮನೆ ಒಳಗೆ ಹೋದರು. ಧನೇಶ್ವರನು ಬಹಳ ಗೌರವದಿಂದ ಅವರ ಪಾದಗಳನ್ನು ತೊಳೆದು ನೀರು ಕೊಟ್ಟರು. ವಿನಮ್ರವಾಗಿ ಅವರ ಸೇವೆಗೆ ನಿಂತರು. ಆದರೆ ಅವರ ಬಳಿ ಅಕ್ಕಿಯ ಒಂದು ಕಾಳು ಕೂಡ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಆತನು ತನ್ನ ಹೆಂಡತಿಗೆ, ನಾನು ಊರಿಗೆ ಹೋಗಿ ಯಾರಿಂದಲಾದರೂ ಸ್ವಲ್ಪ ಹಣ ಕೇಳಿಕೊಂಡು ಬರುತ್ತೇನೆ ಎಂದು ಹೇಳಿ ಮನೆಯಿಂದ ಹೊರಟರು. ಆತನು ಊರಿನ ಶ್ರೀಮಂತ ಶೆಟ್ಟಿಯ ಬಳಿಗೆ ಹೋಗಿ ವಿನಮ್ರ ಧ್ವನಿಯಲ್ಲಿ, ದಯವಿಟ್ಟು ನನಗೆ ಸ್ವಲ್ಪ ಹಣ ಸಾಲ ಕೊಡಿ, ನನ್ನ ಮನೆಗೆ ಒಬ್ಬ ಸಾಧು ಮಹಾತ್ಮರು ಬಂದಿದ್ದಾರೆ, ನಾನು ಅವರಿಗೆ ಸೇವೆ ಸಲ್ಲಿಸಲು ಬಯಸುತ್ತೇನೆ ಎಂದರು. ಶೆಟ್ಟಿಯು ಕಠಿಣವಾಗಿ, ಧನೇಶ್ವರ, ನಿನ್ನ ಬಳಿ ಒಂದು ನಯ ಪೈಸೆ ಕೂಡ ಉಳಿದಿಲ್ಲ, ನೀನು ನನ್ನ ಹಣವನ್ನು ಹೇಗೆ ಹಿಂದಿರುಗಿಸುತ್ತೀಯಾ ಎಂದು ಕೇಳಿದರು. ಧನೇಶ್ವರ, ನನ್ನ ಮೇಲೆ ದಯೆ ತೋರಿಸಿ, ನಾನು ಬೇಗನೆ ನಿಮ್ಮ ಹಣವನ್ನು ಹಿಂದಿರುಗಿಸುತ್ತೇನೆ ಎಂದು ಮಾತು ಕೊಡುತ್ತಾರೆ. ಒಂದು ವೇಳೆ ಹಿಂದಿರುಗಿಸಲು ಸಾಧ್ಯವಾಗದಿದ್ದರೆ ನೀವು ನನ್ನ ಮನೆಯನ್ನು ತೆಗೆದುಕೊಳ್ಳಿ ಎಂದರು. ಶೆಟ್ಟಿಯು ಸ್ವಲ್ಪ ಯೋಚಿಸಿ, ಸರಿ, ನೀನು ಮಾತು ಕೊಟ್ಟರೆ ಈ ಹಣವನ್ನು ತೆಗೆದುಕೊಂಡು ಹೋಗು, ಆದರೆ ಹಿಂದಿರುಗಿಸದಿದ್ದರೆ ನಿನ್ನ ಮನೆ ನನ್ನದಾಗುತ್ತದೆ ಎಂದರು. ಧನೇಶ್ವರನು ದೃಢವಾಗಿ, ನಾನು ಮಾತು ಕೊಡುತ್ತೇನೆ ಎಂದರು. ನಂತರ ಆತನು ಶೆಟ್ಟಿಯಿಂದ ಸ್ವಲ್ಪ ಹಣ ತೆಗೆದುಕೊಂಡು ಮಾರುಕಟ್ಟೆಗೆ ಹೋದರು. ಅಲ್ಲಿಂದ ಹಾಲು, ಅಕ್ಕಿ, ತರಕಾರಿಗಳು, ಹಿಟ್ಟು ಮತ್ತು ಸಕ್ಕರೆ ಮುಂತಾದ ಅಗತ್ಯ ವಸ್ತುಗಳನ್ನು ಖರೀದಿಸಿ ಮನೆಗೆ ಮರಳಿದರು. ಆತನು ಸಂತೋಷದಿಂದ ತನ್ನ ಪತ್ನಿಗೆ, ಈಗ ನೀನು ಆ ಸಾಧು ಮಹಾತ್ಮರಿಗೆ ಪ್ರೀತಿಯಿಂದ ಅಡುಗೆ ಮಾಡು ಎಂದರು. ಸುಮತಿಯು ತಕ್ಷಣವೇ ಅಡುಗೆ ತಯಾರಿಸಿದರು. ಬೇಗನೆ ರುಚಿಕರವಾದ ಊಟವನ್ನು ತಟ್ಟೆಯಲ್ಲಿ ಬಡಿಸಿ ಅತ್ಯಂತ ವಿನಮ್ರತೆಯಿಂದ ಸಾಧು ಮಹಾತ್ಮರ ಮುಂದೆ ಇಟ್ಟರು. ಸಾಧು ಪ್ರೀತಿಯಿಂದ ಊಟ ಮಾಡಿದರು. ಅವರ ಕಣ್ಣುಗಳಲ್ಲಿ ಕರುಣೆ ಮತ್ತು ಸಂತೋಷ ಕಾಣುತ್ತಿತ್ತು. ಊಟ ಮುಗಿದ ನಂತರ ಆ ಸಾಧು ಮಹಾತ್ಮರು ಧನೇಶ್ವರನ ಮನೆಯಿಂದ ಹೊರಡಲು ಸಿದ್ಧರಾದಾಗ ಅವರು ಪ್ರೀತಿಯಿಂದ ಹೇಳಿದರು, ವತ್ಸ ಧನೇಶ್ವರ, ನಿನ್ನ ಭಕ್ತಿ, ಸೇವೆ ಮತ್ತು ಆದರ ಸತ್ಕಾರದಿಂದ ನಾನು ತುಂಬಾ ಸಂತೋಷಗೊಂಡಿದ್ದೇನೆ. ನಿನ್ನಲ್ಲಿರುವ ಪ್ರಾಮಾಣಿಕತೆ ಮತ್ತು ಶ್ರದ್ಧೆ ಅಪರೂಪ. ಆದ್ದರಿಂದ ನಾನು ನಿನಗೆ ಆಶೀರ್ವಾದ ನೀಡುತ್ತೇನೆ. ನಿನಗೆ ಯಾವುದೇ ಆಸೆ ಇದ್ದರೆ ಸಂಕೋಚವಿಲ್ಲದೆ ಹೇಳು, ನಾನು ಅದನ್ನು ಖಂಡಿತವಾಗಿ ಪೂರ್ಣಗೊಳಿಸುತ್ತೇನೆ. ಧನೇಶ್ವರನು ಅತ್ಯಂತ ವಿನಮ್ರನಾಗಿ, ಮಹಾತ್ಮರೇ, ನಿಮ್ಮ ಆಶೀರ್ವಾದವೇ ನಮಗೆ ಅತಿ ದೊಡ್ಡ ವರ. ಆದರೆ ಒಂದು ವಿಷಯ ನನ್ನ ಹೃದಯವನ್ನು ಸದಾ ಕಾಡುತ್ತದೆ.
ನಾನು ಯಾವಾಗಲೂ ವಿಷ್ಣುವಿನ ಭಕ್ತಿ ಮಾಡಿದ್ದೇನೆ, ಸತ್ಯದ ಮಾರ್ಗದಲ್ಲಿ ನಡೆದಿದ್ದೇನೆ, ಯಾರಿಗೂ ತೊಂದರೆ ನೀಡಿಲ್ಲ. ಆದರೂ ನಾನು ಏಕೆ ಬಡತನ ಮತ್ತು ದುಃಖದ ಜೀವನವನ್ನು ಅನುಭವಿಸಬೇಕಾಗಿದೆ? ದಯವಿಟ್ಟು ಹೇಳಿ, ಯಾವ ಪಾಪದಿಂದ ನಮ್ಮ ಜೀವನದಲ್ಲಿ ಇಷ್ಟು ಕಷ್ಟ ಬಂದಿದೆ ಮತ್ತು ಪ್ರಭು, ಈ ಬಡತನದಿಂದ ಮುಕ್ತಿ ಪಡೆಯಲು ಇರುವ ಉಪಾಯವೇನು ಎಂದು ಕೇಳಿದರು. ಸಾಧು ಮಹಾತ್ಮರು ಶಾಂತ ದೃಷ್ಟಿಯಿಂದ ಅವರನ್ನು ನೋಡಿ, ವತ್ಸ ಧನೇಶ್ವರ, ನಾನು ನಿನ್ನ ಬಾಗಿಲಿಗೆ ಬಂದಾಗಲೇ ತಿಳಿದೆ ಈ ಘೋರ ಬಡತನ ಏಕೆ ಬಂದಿದೆ ಎಂದು. ನಿನ್ನ ಹೃದಯ ಶುದ್ಧವಾಗಿದೆ, ಆದರೆ ನಿನ್ನ ಮನೆಯ ಸುತ್ತಮುತ್ತಲಿನ ವಾತಾವರಣದಲ್ಲಿ ದೋಷ ಉಂಟಾಗಿದೆ. ನಿನ್ನ ಮನೆಯ ಅಂಗಳ ಮತ್ತು ಗಡಿ ಬಳಿ ನೆಟ್ಟಿರುವ ಮರಗಳೇ ನಿನ್ನ ಬಡತನ ಮತ್ತು ಸಂಕಟಗಳಿಗೆ ಮೂಲ ಕಾರಣ. ನಿನ್ನ ಪತ್ನಿಯು ಅಜ್ಞಾನದಿಂದ ಕೆಲವು ಮರಗಳನ್ನು ನೆಟ್ಟಿದ್ದಾರೆ. ಅವು ವಾಸ್ತು ಮತ್ತು ಧರ್ಮದ ಪ್ರಕಾರ ಅತ್ಯಂತ ಅಶುಭ ಎಂದು ಪರಿಗಣಿಸಲ್ಪಟ್ಟಿವೆ. ಈ ಮರಗಳ ನೆರಳಿನಲ್ಲಿ ನಿನ್ನ ಮನೆಯ ಲಕ್ಷ್ಮಿಯು ಮುನಿಸಿಕೊಂಡಿದ್ದಾರೆ. ಆದ್ದರಿಂದ ಮೊದಲು ಈ ಮರಗಳನ್ನು ತೆಗೆದುಹಾಕು ಮತ್ತು ಅವುಗಳ ಸ್ಥಳದಲ್ಲಿ ಶುಭ ವೃಕ್ಷಗಳನ್ನು ನೆಡು ಎಂದರು. ಧನೇಶ್ವರನು ವಿನಮ್ರನಾಗಿ, ಮಹಾತ್ಮರೇ, ನೀವು ಸಾಕ್ಷಾತ್ ಜ್ಞಾನದ ಸಾಗರ. ದಯವಿಟ್ಟು ನನಗೆ ವಿಸ್ತಾರವಾಗಿ ಹೇಳಿ, ಯಾವ ಮರಗಳನ್ನು ಮನೆಯ ಸಮೀಪ ನೆಡಲು ಯೋಗ್ಯವಾಗಿವೆ? ಇದರಿಂದ ನಮ್ಮ ಜೀವನದಲ್ಲಿ ಮತ್ತೆ ಸುಖ, ಶಾಂತಿ ಮತ್ತು ಸಮೃದ್ಧಿ ಮರಳಬಹುದು ಮತ್ತು ಯಾವ ಮರಗಳನ್ನು ನಾವು ಎಂದಿಗೂ ನೆಡಬಾರದು? ನಾನು ನಿಮ್ಮ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸುತ್ತೇನೆ ಎಂದು ಕೇಳಿದರು. ಸಾಧು ಮಹಾತ್ಮರು ನಕ್ಕಿ, ಸರಿ, ಈಗ ಗಮನವಿಟ್ಟು ಕೇಳು. ಮನೆಯ ಹತ್ತಿರ ನೆಟ್ಟರೆ ಶುಭ ಫಲವನ್ನು ನೀಡುವ ಮತ್ತು ಜೀವನದಲ್ಲಿ ಬಡತನವನ್ನು ದೂರ ಮಾಡುವ ಎಲ್ಲ ಪವಿತ್ರ ಮರಗಳನ್ನು ನಾನು ನಿನಗೆ ಹೇಳುತ್ತೇನೆ ಎಂದರು. ಅರಳಿ ಮರವನ್ನು ಈ ಭೂಮಿಯ ಮೇಲೆ ಸಾಕ್ಷಾತ್ ಶ್ರೀಹರಿ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ. ಯಾವುದೇ ಜಲಾಶಯ ಅಥವಾ ಪವಿತ್ರ ಸ್ಥಳದ ಸಮೀಪ ಅರಳಿ ಮರವನ್ನು ನೆಡುವುದರಿಂದ ನೂರಾರು ಯಜ್ಞಗಳಷ್ಟು ಫಲ ಸಿಗುತ್ತದೆ. ಅರಳಿ ಮರದ ಎಲೆಗಳು ನೀರಿನಲ್ಲಿ ಬಿದ್ದಾಗ ಅವು ಪಿಂಡದ ರೂಪದಲ್ಲಿ ಪಿತೃಗಳನ್ನು ತೃಪ್ತಿಪಡಿಸುತ್ತವೆ ಮತ್ತು ಎಲ್ಲ ರೀತಿಯ ಪಿತೃದೋಷಗಳನ್ನು ಕೊನೆಗೊಳಿಸುತ್ತವೆ. ಪ್ರತಿದಿನ ಸ್ನಾನದ ನಂತರ ಅರಳಿ ಮರವನ್ನು ಸ್ಪರ್ಶಿಸುವ ಮನುಷ್ಯನು ಪಾಪಗಳಿಂದ ಮುಕ್ತನಾಗಿ ಸದಾ ವಿಜಯವನ್ನು ಪಡೆಯುತ್ತಾನೆ. ಅರಳಿ ಮರವನ್ನು ಸ್ಪರ್ಶಿಸುವುದರಿಂದ ಲಕ್ಷ್ಮಿಯ ಕೃಪೆ ದೊರೆಯುತ್ತದೆ ಮತ್ತು ಅದನ್ನು ಪ್ರದಕ್ಷಿಣೆ ಮಾಡುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ. ನೆಲ್ಲಿಕಾಯಿಯನ್ನು ಸಮಸ್ತ ಲೋಕಗಳಲ್ಲಿ ಪವಿತ್ರ ಮತ್ತು ಶುಭ ಎಂದು ಪರಿಗಣಿಸಲಾಗಿದೆ. ಇದನ್ನು ಅಮೃತ ಫಲ ಎಂದು ಕರೆಯಲಾಗುತ್ತದೆ. ನೆಲ್ಲಿಕಾಯಿ ಗಿಡವನ್ನು ನೆಡುವುದರಿಂದ ಮತ್ತು ಪೂಜಿಸುವುದರಿಂದ ಮನುಷ್ಯನು ಜನ್ಮ ಮರಣದ ಬಂಧನದಿಂದ ಮುಕ್ತನಾಗುತ್ತಾನೆ. ಇದು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ವೃಕ್ಷವಾಗಿದೆ. ಅದರ ನೆರಳಿನಲ್ಲಿ ಧ್ಯಾನ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ನೆಲ್ಲಿಕಾಯಿ ತಿನ್ನುವುದರಿಂದ ಆಯುಷ್ಯ ಹೆಚ್ಚುತ್ತದೆ, ಶರೀರವು ಪುಷ್ಟಿ ಮತ್ತು ರೋಗಮುಕ್ತವಾಗಿರುತ್ತದೆ, ದೀರ್ಘಾಯು, ತೇಜಸ್ವಿ ಮತ್ತು ಬಲಶಾಲಿಯಾಗಿರುತ್ತದೆ. ನೆಲ್ಲಿಕಾಯಿಯ ರಸವನ್ನು ನೀರಿನಲ್ಲಿ ಬೆರೆಸಿ ಕುಡಿಯುವುದರಿಂದ ಎಲ್ಲ ರೀತಿಯ ರೋಗಗಳು ನಾಶವಾಗುತ್ತವೆ. ನೆಲ್ಲಿಕಾಯಿಯ ರಸವನ್ನು ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಬಡತನ, ದುರದೃಷ್ಟ ದೂರವಾಗಿ ಎಲ್ಲ ರೀತಿಯ ಐಶ್ವರ್ಯ, ಸೌಭಾಗ್ಯಕ್ಕೆ ಅಧಿಕಾರಿ ಆಗುತ್ತಾರೆ. ಯಾವ ಮನೆಯ ಬಾಗಿಲು ಅಥವಾ ಅಂಗಳದ ಬಳಿ ನೆಲ್ಲಿಕಾಯಿ ಮರವಿರುತ್ತದೆಯೋ ಅಲ್ಲಿ ಸಾಕ್ಷಾತ್ ಶ್ರೀ ಲಕ್ಷ್ಮೀನಾರಾಯಣರ ವಾಸವಿದೆ ಎಂದು ಪರಿಗಣಿಸಲಾಗುತ್ತದೆ. ಅಶೋಕ ವೃಕ್ಷ. ಇದರ ಹೆಸರಿನಲ್ಲಿಯೇ ಶೋಕದ ನಾಶ ಅಡಗಿದೆ. ಇದು ದುಃಖ, ನಿರಾಶೆ ಮತ್ತು ಶೋಕವನ್ನು ನಾಶಪಡಿಸುತ್ತದೆ. ಇದರಲ್ಲಿ ಅಪ್ಸರೆಯರ ನಿವಾಸವಿದೆ. ದೇವಿ ಲಕ್ಷ್ಮಿಯು ಇದರ ಸಮೀಪ ವಾಸಿಸುವುದಕ್ಕೆ ಪ್ರಿಯವೆಂದು ಹೇಳಿದ್ದಾರೆ. ಯಾವ ಮನೆಯ ಬಳಿ ಈ ವೃಕ್ಷವಿರುತ್ತದೆಯೋ ಅಲ್ಲಿ ಯಾವಾಗಲೂ ಸುಖ, ಶಾಂತಿ ಮತ್ತು ಸೌಂದರ್ಯ ಇರುತ್ತದೆ. ಇದು ಮನಸ್ಸಿಗೆ ತಂಪು ಮತ್ತು ಹೃದಯಕ್ಕೆ ಸಂತೋಷ ನೀಡುತ್ತದೆ. ರಾವಣ ಸೀತಾಮಾತೆಯನ್ನು ಲಂಕೆಗೆ ಕರೆದುಕೊಂಡು ಹೋದಾಗ ಅವರು ಅಶೋಕ ವೃಕ್ಷದ ಬಳಿ ನೆಲೆಸಿದ್ದರು. ಈ ವೃಕ್ಷವು ಕಷ್ಟದ ಸಮಯದಲ್ಲಿ ನೆರಳು, ಶಾಂತಿ ಮತ್ತು ಧೈರ್ಯ ನೀಡಿದ್ದರಿಂದ ಸೀತಾಮಾತೆಯು ನೀನು ಎಲ್ಲೆಲ್ಲಿ ಇರುತ್ತೀಯೋ ಅಲ್ಲಿ ನನ್ನ ಆಶೀರ್ವಾದ ಮತ್ತು ದೇವಿ ಲಕ್ಷ್ಮಿಯ ನಿವಾಸವು ಯಾವಾಗಲೂ ಇರುತ್ತದೆ ಎಂದು ವರ ನೀಡಿದರು. ಆದ್ದರಿಂದ ಮನೆಯ ಸಮೀಪ ಅಶೋಕ ವೃಕ್ಷವನ್ನು ನೆಡುವುದರಿಂದ ಶಾಂತಿ, ಸೌಭಾಗ್ಯ ಮತ್ತು ಕುಟುಂಬದ ಪ್ರೀತಿ ಇರುತ್ತದೆ. ಅತ್ತಿ ವೃಕ್ಷ. ಈ ವೃಕ್ಷವು ಅತ್ಯಂತ ಪುಣ್ಯದಾಯಕವೆಂದು ಪರಿಗಣಿಸಲಾಗಿದೆ. ಯಾವ ಮನುಷ್ಯನು ಅತ್ತಿ ವೃಕ್ಷವನ್ನು ನೆಡುತ್ತಾರೋ ಆತನು ಮಹಾಯಜ್ಞದ ಸಮಾನ ಪುಣ್ಯವನ್ನು ಪಡೆಯುತ್ತಾರೆ. ವಿಶೇಷವಾಗಿ ಕಲಿಯುಗದಲ್ಲಿ ಯಜ್ಞ, ತಪಸ್ಸು ಮತ್ತು ದಾನ ಮಾಡುವುದು ಕಷ್ಟವಾದಾಗ ಕೇವಲ ಒಂದು ಅತ್ತಿ ವೃಕ್ಷವನ್ನು ನೆಡುವುದು ನೂರಾರು ಯಜ್ಞಗಳ ಫಲವನ್ನು ನೀಡುತ್ತದೆ. ಈ ವೃಕ್ಷದ ನೆರಳಿನಲ್ಲಿ ದೇವತೆಗಳು ವಾಸಿಸುತ್ತಾರೆ. ಇದರಿಂದ ಕುಟುಂಬದಲ್ಲಿ ಸ್ಥಿರತೆ, ಗೌರವ ಮತ್ತು ಸಮೃದ್ಧಿ ಬರುತ್ತದೆ.
ಬೇವಿನ ವೃಕ್ಷ. ಈ ವೃಕ್ಷವು ಸೂರ್ಯ ದೇವರಿಗೆ ಅತ್ಯಂತ ಪ್ರಿಯವಾಗಿದೆ. ಯಾವ ವ್ಯಕ್ತಿ ತನ್ನ ಮನೆಯ ಮುಂದೆ ಅಥವಾ ಅಂಗಳದಲ್ಲಿ ಬೇವು ಮರವನ್ನು ನೆಡುತ್ತಾರೋ ಆತನು ಅನೇಕ ರೀತಿಯ ರೋಗಗಳಿಂದ ಮುಕ್ತನಾಗಿರುತ್ತಾರೆ. ಬೇವಿನ ಗಾಳಿ ಎಲೆಗಳು ಗಾಳಿ, ನೀರು ಮತ್ತು ದೇಹವನ್ನು ಶುದ್ಧೀಕರಿಸುತ್ತವೆ. ಈ ವೃಕ್ಷವು ದೀರ್ಘಾಯುಷ್ಯ ಮತ್ತು ಆರೋಗ್ಯವನ್ನು ನೀಡುತ್ತದೆ. ಮಾತಾ ಲಕ್ಷ್ಮಿಗೆ ಬೇವಿನ ಎಲೆಗಳು ಅತ್ಯಂತ ಪ್ರಿಯವಾಗಿವೆ. ಆದ್ದರಿಂದಲೇ ಅವರು ಬೇವಿನ ಮರವಿದ್ದ ಮನೆಯಲ್ಲಿ ವಾಸಿಸುತ್ತಾರೆ. ಬೇವಿನ ಮರದ ಕೆಳಗೆ ತುಳಸಿ ಗಿಡವನ್ನು ನೆಡುವುದರಿಂದ ಆ ಸ್ಥಳ ದೇವಸ್ಥಾನದಂತೆ ಪವಿತ್ರವಾಗುತ್ತದೆ. ಯಾವ ಮನೆಯ ಬಾಗಿಲಲ್ಲಿ ಬೇವಿನ ಮರವಿರುತ್ತದೆಯೋ ಅಲ್ಲಿ ಧನ ಸಂಪತ್ತಿನ ಕೊರತೆ ಎಂದಿಗೂ ಇರುವುದಿಲ್ಲ. ಬಿಲ್ವಪತ್ರೆ ವೃಕ್ಷ. ಈ ವೃಕ್ಷವು ಸ್ವತಃ ಭಗವಾನ್ ಶಂಕರನ ಸಂಕೇತವಾಗಿದೆ. ಬಿಲ್ವದ ಮೂರು ಎಲೆಗಳನ್ನು ದೇವತೆಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಸ್ವರೂಪವೆಂದು ಪರಿಗಣಿಸಲಾಗಿದೆ. ಬಿಲ್ವ ವೃಕ್ಷದಲ್ಲಿ ಭಗವಾನ್ ಶಿವನ ನಿವಾಸವಿದೆ ಮತ್ತು ಗುಲಾಬಿ ಗಿಡದಲ್ಲಿ ದೇವಿ ಪಾರ್ವತಿಯ ನಿವಾಸವಿದೆ. ಆದ್ದರಿಂದ ಯಾವ ವ್ಯಕ್ತಿ ಬಿಲ್ವ ವೃಕ್ಷದ ಬಳಿ ಗುಲಾಬಿ ಗಿಡವನ್ನು ನೆಡುತ್ತಾರೋ ಅವರಿಗೆ ಶಿವ ಪಾರ್ವತಿಯ ಇಬ್ಬರ ಆಶೀರ್ವಾದವು ದೊರೆಯುತ್ತದೆ. ತೆಂಗಿನ ಮರವನ್ನು ಅತ್ಯಂತ ಶುಭ ಮತ್ತು ಪವಿತ್ರವೆಂದು ಪರಿಗಣಿಸಲಾಗಿದೆ. ಇದು ದೇವತೆಗಳ ಪ್ರಿಯ ವೃಕ್ಷವಾಗಿದೆ ಮತ್ತು ಯಾವುದೇ ಧಾರ್ಮಿಕ ವಿಧಿವಿಧಾನದಲ್ಲಿ ಇದರ ಪಾತ್ರವಿಲ್ಲದೆ ಪೂಜೆಯು ಪೂರ್ಣಗೊಳ್ಳುವುದಿಲ್ಲ. ಮನೆಯ ಅಂಗಳದಲ್ಲಿ ತೆಂಗಿನ ಮರವಿರುವುದರಿಂದ ಮನೆಯಲ್ಲಿ ಯಾವಾಗಲೂ ಶುಭತ್ವ, ಮಂಗಳ ಮತ್ತು ಪ್ರಗತಿ ಇರುತ್ತದೆ. ಅಂತಹ ಮನೆ ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತದೆ. ಅದರ ಸದಸ್ಯರ ಪ್ರತಿಷ್ಠೆ ಹೆಚ್ಚುತ್ತದೆ ಮತ್ತು ಅಲ್ಲಿ ಯಾವಾಗಲೂ ಸೌಭಾಗ್ಯದ ವಾಸವಿರುತ್ತದೆ. ಯಾವ ಮನೆಯ ಸಮೀಪ ತೆಂಗಿನ ಮರವಿರುತ್ತದೆಯೋ ಅಲ್ಲಿ ಬಡತನ ಮತ್ತು ರೋಗಗಳು ನಿಲ್ಲುವುದಿಲ್ಲ ಎಂದು ಹೇಳಲಾಗಿದೆ. ತೆಂಗಿನಕಾಯಿಯು ಸ್ವತಃ ಸತ್ಯ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. ಸಾಧು ಮಹಾತ್ಮರು ಹೇಳಿದರು, ಶುಭ ವೃಕ್ಷಗಳು ಸುಖವನ್ನು ನೀಡಿದಂತೆ ಅಶುಭ ಫಲ ನೀಡುವ ವೃಕ್ಷಗಳಿಂದ ದೂರವಿರಿ. ಖರ್ಜೂರ ಇದು ಸಂತಾನ ನಾಶಕ ಎಂದು ಪರಿಗಣಿಸಲಾಗಿದೆ. ಇದರಿಂದ ಮಕ್ಕಳ ಪ್ರಗತಿ ನಿಂತು ಕುಟುಂಬದಲ್ಲಿ ಅಸಂತೋಷ ಹೆಚ್ಚುತ್ತದೆ. ಗಮನವಿಡು, ಮನೆಯಲ್ಲಿ ಕೆಲವು ಗಿಡ ಮರಗಳನ್ನು ನೆಡುವುದು ಅತ್ಯಂತ ಅಶುಭ. ಹಾಲು ಬರುವ ಗಿಡಗಳು, ಮರಗಳು ಇವುಗಳ ಕಾಂಡ ಅಥವಾ ಕೊಂಬೆ ಮುರಿದಾಗ ಹಾಲು ಹೊರಬಂದರೆ ಅಂತಹ ಗಿಡಗಳನ್ನು ನೆಡಬಾರದು. ಅವುಗಳಲ್ಲಿ ನಕಾರಾತ್ಮಕ ಶಕ್ತಿಯ ವಾಸವಿರುತ್ತದೆ. ಅದು ಕುಟುಂಬದಲ್ಲಿ ಕಲಹ, ಚಿಂತೆ ಮತ್ತು ಬಡತನವನ್ನು ತರುತ್ತದೆ. ಉದಾಹರಣೆಗೆ ಪಪ್ಪಾಯ ಮರವನ್ನು ಸಹ ಮನೆಯ ಮುಂದೆ ನೆಡಬಾರದು, ಏಕೆಂದರೆ ಅದರ ಹಾಲಿನಂತಹ ರಸವೇ ಅಶುಭಕ್ಕೆ ಕಾರಣ. ಇದರಿಂದ ಧನ ನಾಶ, ರೋಗ ಮತ್ತು ಬಡತನ ಹೆಚ್ಚಾಗುತ್ತದೆ. ಜಾಲಿ ಮರ, ಇದನ್ನು ಮನೆಯ ಮುಂದೆ ನೆಡಬಾರದು. ಇದು ವಿಪತ್ತುಗಳನ್ನು ತರುತ್ತದೆ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಮತ್ತು ವಿವಾದಗಳು ಹೆಚ್ಚುತ್ತವೆ. ಇದರ ಮುಳ್ಳಿನ ಸ್ವಭಾವವು ಗೃಹಸ್ಥ ಜೀವನದಲ್ಲಿ ವೈರತ್ವಕ್ಕೆ ಕಾರಣವಾಗುತ್ತದೆ. ಬೋರೆಹಣ್ಣು ವೃಕ್ಷ, ಇದನ್ನು ಮನೆಯ ಮುಂದೆ ನೆಡಬಾರದು. ಈ ವೃಕ್ಷವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದರಿಂದ ಧನ ನಾಶವಾಗುತ್ತದೆ, ಶತ್ರುಗಳು ಹೆಚ್ಚುತ್ತಾರೆ ಮತ್ತು ಮನಸ್ಸಿನಲ್ಲಿ ಅಸ್ಥಿರತೆ ಇರುತ್ತದೆ. ಇದನ್ನು ಕೇಳಿದ ಧನೇಶ್ವರ ಕೈ ಮುಗಿದು, ಮಹಾತ್ಮರೇ, ಇಂದು ನೀವು ನೀಡಿದ ಜ್ಞಾನವು ನನ್ನ ಜೀವನದ ಅಂಧಕಾರವನ್ನು ದೂರ ಮಾಡಿದೆ. ಸಾಧು ನಗುತ್ತಾ, ವತ್ಸ, ನಿನ್ನ ಮನೆಯಲ್ಲಿ ಈಗ ಸುಖ, ಶಾಂತಿ, ಸಮೃದ್ಧಿ ಮರಳಿ ಬರುತ್ತದೆ ಎಂದು ಆಶೀರ್ವದಿಸಿ ಮಾಯವಾದರು. ಸಾಧು ಕಣ್ಮರೆಯಾದದ್ದನ್ನು ನೋಡಿದಾಗ ಧನೇಶ್ವರ ಮತ್ತು ಅವರ ಪತ್ನಿ ಸುಮತಿಗೆ ಬಂದವರು ಸಾಮಾನ್ಯ ತಪಸ್ವಿಯಾಗಿರಲಿಲ್ಲ, ಸ್ವಯಂ ಭಗವಾನ್ ವಿಷ್ಣು ಅವರ ಕಲ್ಯಾಣಕ್ಕಾಗಿ ಬಂದಿದ್ದಾರೆಂದು ತಿಳಿಯಿತು. ಅವರು ಭಗವಂತನಿಗೆ ಪ್ರಣಾಮ ಮಾಡಿದರು. ಇದರ ನಂತರ ಧನೇಶ್ವರ ಸಾಧುವಿನ ಆಜ್ಞೆಯಂತೆ ಮನೆಯ ಸಮೀಪದ ಎಲ್ಲ ಅಶುಭ ವೃಕ್ಷಗಳನ್ನು ತೆಗೆದುಹಾಕಿ ಶುಭ ವೃಕ್ಷಗಳನ್ನು ನೆಟ್ಟರು. ಕೆಲವೇ ಸಮಯದಲ್ಲಿ ಅವರ ಮನೆಯಲ್ಲಿ ಅನ್ನ, ಧನ ಮತ್ತು ವೈಭವದ ಸುರಿಮಳೆಯಾಗಲು ಶುರುವಾಯಿತು. ವ್ಯಾಪಾರ ಮತ್ತೆ ಚೆನ್ನಾಗಿ ನಡೆಯಿತು ಮತ್ತು ಕುಟುಂಬದಲ್ಲಿ ಸುಖ, ಪ್ರೀತಿ ನೆಲೆಸಿತು. ಭಗವಾನ್ ಶ್ರೀಕೃಷ್ಣ ನಾರದ ಮಹರ್ಷಿಗಳಿಗೆ ಈ ರೀತಿಯಾಗಿ ನಾನು ನಿನಗೆ ಶುಭ ಮತ್ತು ಅಶುಭ ವೃಕ್ಷಗಳ ಕುರಿತು ತಿಳಿಸಿದೆ. ಒಂದು ವೇಳೆ ಮನುಷ್ಯನು ಈ ನಿಯಮಗಳನ್ನು ಪಾಲಿಸಿದರೆ ಆತನ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿಯ ನಿವಾಸವಿರುತ್ತದೆ ಮತ್ತು ಜೀವನದಲ್ಲಿ ಎಂದಿಗೂ ಬಡತನ ಬರುವುದಿಲ್ಲ ಎಂದರು. ಮನೆಯ ಸುತ್ತಮುತ್ತ ಶುಭ ವೃಕ್ಷಗಳನ್ನು ನೆಡುವುದು ದೈವಿಕ ಕೃಪೆ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.